ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಯಾವ ರೀತಿ ಐಡಿನ ಆ್ಯಕ್ಟಿವೇಟ್ ಮಾಡ್ಕೋಬೇಕಂತ ನಾನು ತೋರಿಸ್ಕೊಡ್ತೀನಿ. ಒನ್ಸ್ ನೀವು ಐಡಿ ರಿಜಿಸ್ಟರ್ ಮಾಡ್ಕೊಂಡಾದಮೇಲೆ, ಸೊ ಜಸ್ಟ್ ನಿಮ್ಮ ಐಡಿ ನಂಬರ್, ಪಾಸ್ವರ್ಡ್ ಹಾಕ್ಬಿಟ್ಟು ಸೈನ್ ಇನ್ ಮಾಡ್ಕೊಳ್ಳಿ. ಸೊ ಒನ್ಸ್ ಲಾಗಿನ್ ಮಾಡ್ಕೊಂಡಾದಮೇಲೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಸೊ ಲೆಫ್ಟ್ ಸೈಡ್ ಫುಲ್ ಮೇಲ್ಗಡೆ ಪ್ರೊಫೈಲ್, ಸೊ ಬಾಟಮ್ ಲೆವೆಲಲ್ಲಿ ಆಪ್ಷನ್ ಇದೆ, home, withdrawal, package, deposit, history. So ಇದಾಗ್ತಿದ್ದಂಗೆ ನೀವೇನು ಮಾಡಬೇಕು, ಓಪನ್ ಮಾಡಿಕೊಂಡು ಆ್ಯಕ್ಟಿವ್ ಮಾಡಬೇಕಂದ್ರೆ ಫಸ್ಟು ADA ಇದಕ್ಕೆ ಲೋಡ್ ಮಾಡ್ಕೋಬೇಕು. ಅದು ಮಾಡಬೇಕು, ಡೆಪಾಸಿಟ್ ಮಾಡಬೇಕು. ಸೊ ನೀವು ಡೆಪಾಸಿಟ್ಗೆ ಹೋಗಿ, ಸೊ ನಿಮ್ಗೆ ಇಲ್ಲಿ ಮೇಲ್ಗಡೆ ಎಂಟರ್ ADA ಬರುತ್ತೆ. 25 ಹಾಕ್ಬಿಟ್ಟು ಪೇ now ಅಂತ ಕೊಟ್ಟರೆ ನಿಮಗೆ ಸ್ಕ್ರೀನ್ ಓಪನ್ ಆಗುತ್ತೆ, QR code. ಅದರಲ್ಲಿ ನಿಮಗೆ 27 ADA ತೋರಿಸುತ್ತೆ, including gas fees. So 27 ADA ಆಗ್ತಿದ್ದಂಗೆ ನೀವು ಅದನ್ನು QR code ಇರುತ್ತೆ, ನೀವು ನಿಮ್ಮ ಹತ್ರ ADA ಇದ್ದರೆ ಲೋಡ್ ಮಾಡ್ಕೊಳ್ಳಿ, ಸ್ಕ್ಯಾನ್ ಮಾಡಿ 27.5 ಸಮಥಿಂಗ್ ಕಳಿಸ್ಕೊಂಡ್ರೆ ನಿಮ್ಗೆ ಎಷ್ಟು ಬೇಕಷ್ಟು ಆ್ಯಕ್ಟಿವ್ ಆಗಿ ಮಿಕ್ಕಿದ್ದು ವ್ಯಾಲೆಟಲ್ಲೇ ಇರುತ್ತೆ my friends. So ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ 0.5 ಎಕ್ಸ್ಟ್ರಾನೇ ಕಳಿಸಿರಿ. ಸೊ ಅದಾದಮೇಲೆ ನೀವು ಇಲ್ಲಿ ಕಳಿಸಾದ್ಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು, ಮಿನಿಮಮ್ 5 ಮಿನಿಟ್ಸ್ ಟೈಮ್ ತೊಗೊಳುತ್ತೆ. ಸೊ ಅದು ಇಲ್ಲಿ ಕನ್ಫರ್ಮೇಷನ್ ಆಗೋದಕ್ಕೆ. ನಿಮಗೆ ಕನ್ಫರ್ಮ್ ಆಗಬೇಕಂದ್ರೆ ಫಸ್ಟು ಹಿಸ್ಟ್ರಿ ಚೆಕ್ ಮಾಡಿದ್ರೆ ಫಸ್ಟ್ ಟ್ರಾನ್ಸಾಕ್ಷನ್ ಆಗಿರೋದ್ರಿಂದ ನಿಮ್ಮದು ಶೋ ಆಗುತ್ತೆ 27. ಸೊ ಅಲ್ಲಿ ಬಂದು ಕನ್ಫರ್ಮ್ ಆದಮೇಲೆ ನೀವು ಪ್ಯಾಕೇಜ್ಗೆ ಕೆಳಗಡೆ ಅಲ್ಲಿ ಡೌನಲ್ಲಿ ನೋಡ್ಬೋದು, ಪ್ಯಾಕೇಜ್ ಅಂತ ಇದೆ. ಸೊ ನೀವು ಅಲ್ಲೋಗಿ ಬೈ ಪ್ಯಾಕೇಜ್, ಬೈ ಅಂತ ಕೊಡಿ, ಸೆಲೆಕ್ಟ್ ಪ್ಯಾಕೇಜ್ ಚೂಸ್ ಕೊಡಿ. ಚೂಸ್ ಪ್ಯಾಕೇಜ್ಗೆ ಹೋಗಿ ಫಸ್ಟ್ 25 ಇದೆ, ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ನೀವು ಬೈ ಕೊಟ್ಟರೆ ಆ್ಯಕ್ಟಿವೇಟ್ ಆಗುತ್ತೆ. ಸೊ ನೋಡಿ, ಅದಾದಮೇಲೆ ನೆಕ್ಸ್ಟ್ ಅಪ್ಗ್ರೇಡ್ ಇರುತ್ತೆ. ಯಾರಾದರೂ ಅಪ್ಗ್ರೇಡ್ ಮಾಡಬೇಕಂತಂದರೆ ಒಂದು ಆದಮೇಲೆ ಮಿನಿಮಮ್ 2 ಮಿನಿಟ್ಸ್ ಟೈಮ್ ಕೊಟ್ಟು ನೆಕ್ಸ್ಟ್ ಇನ್ನೊಂದು ಮಾಡಿ. ಸೊ ಒಂದೇ ಸರಿ ಮಾಡೋಕ್ಕೆ ಹೋಗಬೇಡಿ, ಅದು server first levels first second upgrade confirm ಆದಮೇಲೆ ನೀವು ಮಾಡಿ. ಸೊ ಅದು ಬೆಟರು. ಎವ್ರಿ ಪ್ಯಾಕೇಜ್ ಅಪ್ಗ್ರೇಡ್ ಮಾಡಾದಮೇಲೆ 2 minutes should time required ಮಾಡಿ ಫ್ರೆಂಡ್ಸ್. ಒನ್ಸ್ ಇದು ನಿಮ್ಮದು 25 ಪ್ಯಾಕೇಜ್ ಅಪ್ಗ್ರೇಡ್ ಆಗ್ತಿದ್ದಂಗೆ, ಸೊ ನೀವು ಇಲ್ಲಿ ಚೂಸ್ ಪ್ಯಾಕೇಜ್ ಮಾಡಿದರೆ ನೆಕ್ಸ್ಟ್ ಬೈ ಕೊಡ್ತಿದ್ದಂಗೆ ಬೈ ಆಗುತ್ತೆ. ಒಂದ್ಸರಿ ಸ್ಕ್ರೀನ್ನ ರೀಫ್ರೆಶ್ ಮಾಡಿ ಮೇಲಿಂದ ಕೆಳಗಡೆ. ಸೊ ಈ ಥರ ಬರುತ್ತೆ, ಗ್ರೀನ್ ಕಂಪ್ಲೀಟೆಡ್ ಅಂತ ಬರುತ್ತೆ. ಸೊ ಅದಾದಮೇಲೆ ನಿಮ್ಮ ಪ್ರೊಫೈಲ್ ಟಚ್ ಮಾಡಿದ್ರೆ ನಿಮ್ಮ ಪ್ರೊಫೈಲಲ್ಲಿ ಇಲ್ಲಿ ನೋಡ್ಬೋದು, ಮೇಲ್ಗಡೆ ಮೈನ್ ವ್ಯಾಲೆಟ್ 00 ಇರುತ್ತೆ. ಸೊ ಆ್ಯಕ್ಟಿವ್ ಸ್ಟೇಟಸ್ ತೋರಿಸುತ್ತೆ, ರ್ಯಾಂಕ್ 1 ಅಂತ ತೋರಿಸುತ್ತೆ. ನಮ್ದು ಆಲ್ರೆಡಿ 9 ಇದೆ. ಸೊ ನೀವು ರಿಟರ್ನ್ಸ್ ನೋಡ್ಬೋದು ಇಲ್ಲಿ ಏನೇನು ಬೆನಿಫಿಟ್ ಬಂದಿದೆ ಅಂತ. ಸೊ ಎಲ್ಲ ಆಟೋ ಪೂಲ್ಗಳೆಲ್ಲ ಈ ಥರ ತೋರಿಸುತ್ತೆ ಮಾಡಿ friends. So this is the ID activation. So ಇದಾದಮೇಲೆ ನೀವು KYC ಮಾಡ್ಕೋಬೇಕು. ಸೊ ಅಕೌಂಟ್ ಇನ್ಫಾರ್ಮೇಷನ್ಗೆ ಹೋದರೆ ಇಲ್ಲಿ KYC ಇರುತ್ತೆ. ಸೊ ಎಗೈನ್ ನಿಮಗೆ ಹೋಮ್ಗೆ ಹೋದರೆ ನೋಡ್ಬೋದು, ಹೋಮಲ್ಲಿ ನಿಮ್ಮ refer link, once ID activation ಆದಮೇಲೆ ನಿಮ್ಮ ರೆಫರ್ ಲಿಂಕ್ ಓಪನ್ ಆಗುತ್ತೆ. ಸೊ ಲೆಫ್ಟ್ ಸೈಡು ಯೂಟ್ಯೂಬ್ ಇದೆ, ಕ್ಲಿಕ್ ಮಾಡಿದ್ರೆ ಯೂಟ್ಯೂಬ್ ವೀಡಿಯೋಸ್ ಸಿಗುತ್ತೆ. ಇಲ್ಲಿ ಟ್ಯುಟೋರಿಯಲ್ ಅಂತ ಇದೆ, ಅಲ್ಲಿ PPT ಸಿಗುತ್ತೆ. ರೆಫರಲ್ ಇದೆ, ಅಲ್ಲಿ ನೀವು ರೆಫರಲ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಲಿಂಕ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಜಸ್ಟ್ ನೀವು ಇದನ್ನು ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ವಾಟ್ಸಪ್ಗೆ ಕನೆಕ್ಟ್ ಆಗುತ್ತೆ.
ಒನ್ಸ್ ವಾಟ್ಸಪ್ಪಿಗೆ ಕನೆಕ್ಟ್ ಆಗ್ತಿದ್ದಂಗೆ ಎಲ್ಲ ಈ ಥರ ಇದಾಗುತ್ತೆ ಮೇಡಮ್ ಫ್ರೆಂಡ್ಸ್. ನೀವು ಯಾರಿಗೆ ಬೇಕು ಅವ್ರಿಗೆ ಕಳಿಸ್ಕೋಬೋದು. ಇಷ್ಟೇ. ಇದು ಬಿಟ್ಟರೆ ID ನಿಮ್ಮ ಆ್ಯಕ್ಟಿವೇಟ್ ಆಗಿದೆ. Thank you so much.